ಇವತ್ತು ನೋಡಿ ಇಲ್ಲಿ ಪರಿಸ್ಥಿತಿ ಹೇಗಿದೆ, ನಮ್ಮ ರೈತರ ಪರಿಸ್ಥಿತಿ ಅಂತಂದರೆ ಈ ಕೈಗಾ ಇಳಕಲ್ ಹೆದ್ದಾರಿಯಲ್ಲಿ ಆ, ಏನು ರಸ್ತೆ ಕಾಮಗಾರಿ ಅಂದರೆ ತೇಪೆ ಒರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ರಸ್ತೆ ಕಾಮಗಾರಿ ಏನು ಪೂರ್ಣ ಮಾಡ್ತಾ ಇಲ್ಲ. ಈ ಗದಗದಿಂದ ಇವತ್ತೇನು ರಸ್ತೆಯನ್ನು ಮಾಡ್ತಾ ಇದ್ದಾರೆ, ಒಂದು ಹತ್ತು ಕಿಲೋಮೀಟ್ರ್ ಮಾತ್ರ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ರಸ್ತೆ ಕಂಪ್ಲೀಟ್ ಆಗ್ತಾ ಇಲ್ಲ. ಅಂದರೆ ಹತ್ತು ಕಿಲೋಮೀಟ್ರ್ನಿಂದ ಹಿಡಿದು ಈ ಕಡೆ ಭಾಗದಲ್ಲಿ ಈ ರಸ್ತೆ ತೇಪೆ ಒರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ, ರಸ್ತೆ ಬದಿಯಲ್ಲಿ ಹೊಲಗದ್ದೆಗಳಿದೆ, ನಮ್ಮ ರೈತರ ಹೊಲಗಳು. ನೋಡಿ ಇಲ್ಲಿ ಆ, ರೈತರ ಹೊಲದಲ್ಲಿ ಏನಂದರೆ ಹತ್ತಿ ಬೆಳೆದಿದ್ದಾರೆ. ಪಾಪ ರೈತರು ಹತ್ತಿ ನೋಡಿ, ಈ ಬಿಳಿ ಬಣ್ಣದ ಹತ್ತಿ ಇವತ್ತು ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಹತ್ತಿ ನೋಡಿ, ಇದು ರೈತರು ಪಾಪ ಆ, ಹೊಲದ ಏನು ರಸ್ತೆ ಪಕ್ಕದಲ್ಲಿ ಹೊಲ ಇದೆ, ಇಲ್ಲಿ ಹತ್ತಿಯನ್ನು ಬೆಳೆದಿದ್ದಾರೆ. ಈ ಹತ್ತಿ ಈ ಹತ್ತಿಯಲ್ಲಿ ಎಲ್ಲ ಈ ಒಂದು ರಸ್ತೆಯ ಧೂಳು ಬಂದಿದೆ. ಇಲ್ಲಿ ಕಾನೂನು ಸಚಿವರೇ ಏನು ಮಾಡ್ತಾ ಇದ್ದೀರಿ? ಈ ಒಂದು ರಸ್ತೆಯನ್ನು ಸರಿಪಡಿಸೋಕೆ ವ್ಯವಸ್ಥೆ ಮಾಡಿ. ಸರ್ಕಾರ ಇದೆ, ಆ, ಅಧಿಕಾರ ಇದೆ, ಆದರೆ ಈ ಒಂದು ಆ, ಲಕ್ಷ್ಮೇಶ್ವರ ಹಾಗೂ ಗದಗ ಜಿಲ್ಲೆಯ ಒಂದು ಏನು ಆ, ಕೈಗಾ ಇಳಕಲ್ ಹೆದ್ದಾರಿ ಆ, ಬಹಳಷ್ಟು ಅಧೋಗತಿಗೆ ಬಂದು ಹೋಗಿದೆ ಹೋಗಿದೆ. ಪಾಪ ರೈತರು ಏನು ಮಾಡಬೇಕು? ಕಾನೂನು ಸಚಿವರ ಜಿಲ್ಲೆಯಲ್ಲಿಯೇ ಈ ಪರಿಸ್ಥಿತಿ ಆ, ಇತ್ತಂತಂದರೆ ಎಲ್ಲಿದ್ದೀರಾ ಕಾನೂನು ಸಚಿವರೇ? ಬಂದು ಈ ಒಂದು ಆ, ರೈತರ ಗೋಳು, ಜನಸಾಮಾನ್ಯರ ಗೋಳು ಕೇಳಿ ಈ ಒಂದು ರಸ್ತೆ ಸರಿಪಡಿಸಬೇಕು. ಸಂಬಂಧಪಟ್ಟ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ತಾವು ಓಟು ಹಾಕಿಸ್ಕೊಳ್ಳುವಾಗ ಮಾತ್ರ ಇಲ್ಲಿ ಬಂದು ಜನರ ಕೈಕಾಲು ಹಿಡ್ತಕ್ಕಂಥ ಆ, ಪರಿಸ್ಥಿತಿ ಕಂಡುಬರುತ್ತೆ. ಎಂ ಪಿ ಎಲೆಕ್ಷನ್ ಆಯಿತು, ಎಮ್ ಎಲ್ ಎ ಎಲೆಕ್ಷನ್ ಆಯಿತು, ಆದರೂ ಕೂಡ ಆ, ಒಂದು ಈ ರಸ್ತೆ ಆಗ್ತಾ ಇಲ್ಲ. ಯಾಕೆ ಈ ಒಂದು ಆ, ರಸ್ತೆ ನಮ್ಮ ಆ, ರಾಜ್ಯದ ಭೂಪಟದಲ್ಲಿ ಆ, ಸಚಿವರಿಗೆ ಆಗಲಿ ಈ ಮುಖ್ಯಮಂತ್ರಿಗಳಿಗಾಗಲಿ ಕಾಣಿಸ್ತಾ ಇಲ್ವಾ? ದಯವಿಟ್ಟು ಈ, ಈ ಒಂದು ಆ, ರಸ್ತೆ ಕೈಗಾ ಇಳಕಲ್ ಹೆದ್ದಾರಿಯನ್ನು ಸರಿಪಡಿಸಬೇಕು ಅಂತ ಹೇಳಿ ಜನರು ಹಾಗೂ ರೈತರು, ಇಲ್ಲಿ ಸಾರ್ವಜನಿಕರು ಆ, ಭಾಳ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಆ, ಆ- ಆದಷ್ಟು ಬೇಗ ಈ ಒಂದು ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿ ಪುಣ್ಯ ಕಟ್ಕೊಳ್ಬೇಕು. ಸಂಬಂಧಪಟ್ಟ ಆ, ಅಧಿಕಾರಿಗಳು, ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳು ಎಲ್ಲರೂ ಈ ಒಂದು ರಸ್ತೆಯ ಬಗ್ಗೆ ವಿಚಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.